ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡಿಬಾರದು ಅನ್ನುವಂಥ ನಿಟ್ಟಿನಲ್ಲಿ ಖಾಕಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಪರೀಕ್ಷಾ ಕೇಂದ್ರಗಳ ಸುತ್ತ ನಿಷೇಧಾಜ್ಞೆಯನ್ನ ಹೊರಡಿಸಿದೆ. ಖಾಕಿ ಬಿಗಿ ಬಂದೋಬಸ್ತನ್ನ ಆಯೋಜನೆ ಮಾಡಲಾಗಿದೆ. ಇವತ್ತು ರಾಜ್ಯದಾದ್ಯಂತ ಬಹು ನಿರೀಕ್ಷಿತ ಪಿಎಸ್ಐ ಮರು ಪರೀಕ್ಷೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂತದ್ದು. 545 ಹುದ್ದೆಗೆ ಮರು ಪರೀಕ್ಷೆ. ಬೆಂಗಳೂರಿನಲ್ಲಿ ಪಿಎಸ್ಐ ಎಕ್ಸಾಮ್ ಸೆಂಟರ್ ಸುತ್ತಮುತ್ತ ಟೈಟ್ ಸೆಕ್ಯೂರಿಟಿಯನ್ನ ಅಲರ್ಟ್ ಮಾಡಲಾಗಿರುವಂತದ್ದು. ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 12 ಗಂಟೆವರೆಗೂ ಕೂಡ ಮೊದಲ ಪೇಪರ್ ನಡೆಯುತ್ತೆ. ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 12 ಗಂಟೆವರೆಗೂ ಕೂಡ ಫಸ್ಟ್ ಪೇಪರ್ ಮಾಡಲಾಗುತ್ತೆ. ಮಧ್ಯಾಹ್ನ 1 ಗಂಟೆಯಿಂದ 2:30ರವರೆಗೆ ಎರಡನೇ ಪೇಪರ್ಗೆ ಪರೀಕ್ಷೆ ನಡೆಯುತ್ತೆ. ಮಧ್ಯಾಹ್ನ 1 ಗಂಟೆಯಿಂದ ಮಧ್ಯಾಹ್ನ 2:30ರವರೆಗೆ, ಅಂದ್ರೆ 1.5 ಗಂಟೆಗಳ ಕಾಲ ಎರಡನೇ ಪೇಪರ್ಗೆ ಪರೀಕ್ಷೆ ನಡೆಯುತ್ತೆ. ಪ್ರತಿ ಪರೀಕ್ಷಾ ಕೇಂದ್ರದಲ್ಲೂ ಕೂಡ ನಾಲ್ವರು ಸಶಸ್ತ್ರ ಪೇದೆಗಳು ಕೂಡ ಇರ್ತಾರೆ. ಯಾವುದೇ ರೀತಿಯಾದಂತಹ ಘಟನೆಗಳು ಆಗಬಾರ್ದು. ಈ ಹಿಂದೆ ನಾವು ಗಮನಿಸಿದ್ದೀವಿ, ಏನು ಸಂಚಲನ ಸೃಷ್ಟಿಸಿದಂತಹ ಪಿಎಸ್ಐ ಹಗರಣದ ಸುತ್ತ ಬಹಳ ಒಂದು ರೀತಿಯಾದಂತಹ ಅನುಮಾನಗಳು ಹುಟ್ಟುಕೊಂಡಿದ್ವು. 545 ಪಿಎಸ್ಐ ನೇಮಕಾತಿ ಹಗರಣ ಆಗಿತ್ತು. ಅದರಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಸೇರಿದಂತೆ ಶಾಸಕರಿಗೂ ಕೂಡ ನೋಟಿಸ್ ಹೋಗಿತ್ತು. ಆ ರೀತಿಯಾದಂತಹ ಗೊಂದಲ ಘಟನೆಗಳು ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು 545 ಪಿಎಸ್ಐ ನೇರ ನೇಮಕಾತಿ ಸಂಬಂಧ ಮರುಪರೀಕ್ಷೆಯನ್ನ ನಡೆಸೋದಕ್ಕೆ Karnataka ಪರೀಕ್ಷಾ ಪ್ರಾಧಿಕಾರ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ವೆಂಕಟೇಶ್ ಎಸ್. ವೆಂಕಟೇಶ್, ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ, ಸಂಚಲನ ಸೃಷ್ಟಿಸಿದಂತಹ ಪಿಎಸ್ಐ ಹಗರಣದ ಸುತ್ತ ಭಾರಿ ಅನುಮಾನ ವ್ಯಕ್ತವಾಗ್ತಾ ಇತ್ತು. ಅದೆಲ್ಲವನ್ನ ಸೈಡಿಗೆ ಒತ್ತಿ ಈಗ ಬಹುನಿರೀಕ್ಷಿತ ಪಿಎಸ್ಐ ಮರುಪರೀಕ್ಷೆ ನಡೀತಾ ಇದೆ. ಹೇಗೆ ನಡೀತಾ ಇದೆ ತಯಾರಿ, ಏನು ಅಂತ?
ಚಂದ್ರಕಲಾ, ಕಳೆದ ಮೂರು ವರ್ಷಗಳ ಬಳಿಕ ಇಂದು ರಾಜ್ಯಾದ್ಯಂತ ಒಂದು ಪಿಎಸ್ಐ ಪರೀಕ್ಷೆ ಕೂಡ ನಡೀತಾ ಇರೋದ್ರಿಂದ ಬೆಂಗಳೂರಿನ 117 ಸೆಂಟರ್ಗಳಲ್ಲಿ ಪಿಎಸ್ಐ ನೇಮಕಾತಿಯ ಒಂದು ಪರೀಕ್ಷೆ ಕೂಡ ಸಾಗ್ತಾ ಇರುವಂತದ್ದು. ಕಳೆದ ಬಾರಿ ಏನು ಒಂದು 545 ಜನ ಅಭ್ಯರ್ಥಿಗಳು ಪರೀಕ್ಷೆಯನ್ನ ಬರೆದು ಉತ್ತೀರ್ಣರಾಗಿದ್ರು. ಅದರಲ್ಲಿ ಒಂದಷ್ಟು ಜನ ಆಯ್ಕೆಗಳಾಗಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಒಂದು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಚರ್ಚೆಗೆ ಗ್ರಾಸವಾಗಿತ್ತು. ಅಂದ್ರೆ ಪರೀಕ್ಷಾ ಕೇಂದ್ರಗಳಲ್ಲಿ ಅಕ್ರಮವಾಗಿ ಸಾಗಿದೆ ಮತ್ತು ಅಭ್ಯರ್ಥಿಗಳಿಂದ ಹಣವನ್ನು ಪಡೆದು ಅವರ ನೇಮಕಾತಿಯನ್ನು ಮಾಡಲಾಗಿದೆ ಅಂತ ಹೇಳಿ ಆರೋಪಗಳು ಕೇಳಿ ಬಂದ ನಂತರ ರಾಜಕೀಯವಾಗಿ ಕೂಡ ಸಾಕಷ್ಟು ಒಂದು ದೊಡ್ಡ ಮಟ್ಟದ ಚರ್ಚೆ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಪರೀಕ್ಷೆಯನ್ನ ಅಭ್ಯರ್ಥಿಗಳು ಏನು ಆಯ್ಕೆಯಾಗಿದ್ರು ಅವ್ರನ್ನ ರದ್ದು ಕೂಡ ಮಾಡಲಾಗಿದ್ದು, ಒಂದಷ್ಟು ಜನ ಅಭ್ಯರ್ಥಿಗಳು ಸೇರಿದಂತೆ ಐಪಿಎಸ್ ಆಫೀಸರ್ಗಳು ಕೂಡ ಜೈಲಿಗೆ ಹೋಗಿ ಬಂದಂತಹ ಒಂದು ದೊಡ್ಡ ಪ್ರಕರಣ ಇದಾಗಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಒಂದು ಮರುಪರೀಕ್ಷೆಯನ್ನ ನಡೆಸ್ತಾ ಇರುವಂತದ್ದು. ಸೊ ಈ ಒಂದು 117 ಸೆಂಟರ್ಗಳಲ್ಲಿ ಕೂಡ ಪರೀಕ್ಷೆ ಬರೀತಾ ಇರುವಂತಹ ಹಿನ್ನೆಲೆಯಲ್ಲಿ ಆ ಪರೀಕ್ಷಾ ಕೇಂದ್ರಗಳ ಸುತ್ತಮುತ್ತ 200 ಮೀಟರ್ ವ್ಯಾಪ್ತಿಯಲ್ಲಿ 144 ಸೆಕ್ಷನ್ ಅನ್ನು ಜಾರಿ ಮಾಡಲಾಗಿದೆ. ಜೊತೆಗೆ ಸುತ್ತಮುತ್ತಲಿನ ಒಂದು ಜೆರಾಕ್ಸ್ ಸೆಂಟರ್ಗಳೇನಿದೆ ಮತ್ತು ಸೈಬರ್ ಸೆಂಟರ್ಗಳೇನಿದೆ ಅದನ್ನು ಕೂಡ ಕ್ಲೋಸ್ ಮಾಡಲಾಗಿರುವಂತದ್ದು. ಸೊ ಅಲ್ಲಿ ಕೂಡ ಪೊಲೀಸರು ಮಫ್ತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತ ಅನುಮಾನಾಸ್ಪದವಾಗಿ ಓಡಾಡುವಂತಹ ವ್ಯಕ್ತಿಗಳು ಯಾರಿರ್ತಾರೆ ಅಥವಾ ಚರ್ಚೆ ಮಾಡುವಂತವರು, ಗುಂಪುಗೂಡುವಂತವ್ರು ಯಾರಿರ್ತಾರೆ ಅಂತವ್ರನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನು ಕೂಡ ಮಾಡೋದಕ್ಕೆ ಈಗಾಗಲೇ ಪೊಲೀಸರಿಗೆ ಒಂದು ಪೊಲೀಸ್ ಕಮಿಷನರ್ ಆಗಿರುವಂತಹ ಬಿ ದಯಾನಂದ್ ಅವರು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. 10 ಗಂಟೆ ಸುಮಾರಿಗೆ ಈ ಒಂದು ಪರೀಕ್ಷಾ ಕೇಂದ್ರಗಳು ಗೊತ್ತ ಅಭ್ಯರ್ಥಿಗಳು ಬರ್ತಾರೆ. ಒಂದು ಬರುವಂತಹವರಿಗೂ ಕೂಡ ಒಂದಷ್ಟು ಕಟ್ಟುನಿಟ್ಟಿನಾದಂತಹ ಒಂದು ವಸ್ತ್ರ ಸಂಹಿತೆಯನ್ನು ಕೂಡ ಜಾರಿಗೆ ತಂದಿರುವಂತದ್ದು. ಸೊ ಯಾವುದೇ ರೀತಿಯಾದಂತಹ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನ ಅಥವಾ ಉಪಕರಣಗಳನ್ನ ಒಳಗಡೆ ತೆಗೆದುಕೊಂಡು ಹೋಗುವಂತ ಇಲ್ಲ. ಮತ್ತೆ ಎಂಟ್ರಿ ಆಗುವಂತ ಟೈಮ್ಗಳಲ್ಲಿ ಕೂಡ ಡಿಟೆಕ್ಟರ್ಗಳ ಮೂಲಕ ಅವರೊಂದು ಸ್ಕ್ಯಾನಿಂಗ್ ಮಾಡಲಾಗುತ್ತೆ. ಯಾರಾದ್ರೂ ಅನುಮಾನಾಸ್ಪದವಾಗಿ ಕಂಡು ಬಂದ್ರು ಕೂಡ ಅವರನ್ನ ಈಗಾಗಲೇ ವಶಕ್ಕೆ ಪಡೆಯುತ್ತೆ. ಕಳೆದ ಕೆಲವು ದಿನಗಳ ಹಿಂದೆ ಕೂಡ ಏನು ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಸೊ ಲಿಂಗಯ್ಯ ಎನ್ನುವಂತಹ ಒಬ್ಬ PSI ಅವರ ಏನಿದ್ದಾರೆ ಅವರ ಅಧಿಕಾರಿಯನ್ನು ಕೂಡ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಯನ್ನು ಕೂಡ ಮಾಡಿದ್ರು. ಸೊ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಇಂದು ಪೊಲೀಸರು ಸಾಕಷ್ಟು ಹೈ ಅಲರ್ಟ್ ಆಗಿರುವಂತಹದ್ದು. ಯಾವುದೇ ರೀತಿಯಾದಂತಹ ಒಂದು ಅಭ್ಯರ್ಥಿಗಳು ಅಥವಾ ಅನುಮಾನಾಸ್ಪದವಾಗಿ ಓಡಾಡುವಂತಹ ವ್ಯಕ್ತಿಗಳು ಇರ್ತಾರೆ, ಅವರನ್ನ ವಶಕ್ಕೆ ಪಡೆಯುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಇನ್ನು ಸ್ಟ್ರಿಕ್ಟ್ ರೂಲ್ಸ್ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಈ ಒಂದು ಸ್ಟ್ರಿಕ್ಟ್ ಅನ್ನು ಕೂಡ ಮಾಡಿರುವಂತದ್ದು. ಪರೀಕ್ಷೆಗೆ ಬರುವಂತಹ ಅಭ್ಯರ್ಥಿಗಳಿಗೆ ಒಂದಷ್ಟು ಮಾರ್ಗಸೂಚಿಗಳನ್ನ ಕೂಡ ನೀಡಿದ್ದಾರೆ. ಅಂದ್ರೆ ಪೂರ್ಣ ಅಂದ್ರೆ ಫುಲ್ ಶರ್ಟ್ ಗಳನ್ನ ಧರಿಸಿ ಬರುವಂತಹ ಇಲ್ಲ, ಮತ್ತೆ ಕಾಲರಹಿತ ಶರ್ಟ್ ಮತ್ತೆ ಜೇಬುಗಳು ಕಮ್ಮಿ ಇರುವಂತಹ ಪ್ಯಾಂಟ್ಗಳು ಅಂದ್ರೆ ಬಳಸಲು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಕುರ್ತಾ, ಪೈಜಾಮು, ಜೀನ್ಸ್ ಪ್ಯಾಂಟ್ಗಳಿಗೆ ಅನುಮತಿ ಇಲ್ಲ. ಶರ್ಟ್ ಅಥವಾ ಪ್ಯಾಂಟ್ಗಳಿಗೆ ಜಿಪ್ ಪ್ಯಾಕೆಟ್ಗಳು, ದೊಡ್ಡ ದೊಡ್ಡ ಗುಂಡಿಗಳು, ಎಲೆಕ್ಟ್ರಾನಿಕ್ಸ್ ಡಿವೈಡ್ಗಳು ಇರುವಂತಹ ಒಂದು ಸಾಧನಗಳಂತೆ ಇರುತ್ತೆ, ಅದನ್ನು ಕೂಡ ಕ್ಲೋಸ್ ಮಾಡಿರುವಂತದ್ದು. ಪರೀಕ್ಷಾ ಹಾಲ್ಗೆ ಬರುವಂತಹ ಅವರು ಕಟ್ಟುನಿಟ್ಟಿನ ಒಂದು ನಿಷೇಧ, ಶೂಗಳನ್ನು ಧರಿಸಿ ಬರುವಂತದ್ದು ಕೂಡ ಈಗ ಒಂದು ನಿಷೇಧವನ್ನು ಮಾಡಲಾಗಿದೆ. ಅಥವಾ ಸ್ಯಾಂಡಲ್ ಅಥವಾ ತೆಳುವಾದ ಚಪ್ಪಲಿಗಳನ್ನ ಬಳಸೋದಕ್ಕೆ ಅವರಿಗೆ ಅವಕಾಶವನ್ನು ಕೊಟ್ಟಿದೆ. ಕಳೆದ ಬಾರಿ ಏನು ಒಂದು ಬ್ಲೂಟೂತ್ ಡಿವೈಸ್ಗಳನ್ನ ಬಳಕೆ ಮಾಡಿ ಪರೀಕ್ಷೆಯನ್ನ ಬರೆದಿದ್ರು. ಸೊ ಅಕ್ರಮವಾಗಿ ಈ ಒಂದು ಪರೀಕ್ಷೆಗಳನ್ನ ಬರೆದು ಅಭ್ಯರ್ಥಿಗಳು ಉತ್ತೀರ್ಣರಾಗಿದ್ರು ಅನ್ನುವಂತಹ ಹಿನ್ನೆಲೆಯಲ್ಲಿ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡಿದ್ದಾರೆ. ಜೊತೆಗೆ ಈಗ ಮಹಿಳೆಯರಿಗೂ ಕೂಡ ಒಂದಷ್ಟು ಮಹಿಳಾ ಅಭ್ಯರ್ಥಿಗಳು ಏನೋ ಒಂದು ಪರೀಕ್ಷೆಯನ್ನ ಬರೆಯಕ್ಕೆ ಬಂದಿದ್ದಾರೆ, ಅವರಿಗೂ ಕೂಡ ಒಂದು ಅಷ್ಟು ರೂಲ್ಸ್ ಗಳನ್ನ ತಂದಿರುವಂತದ್ದು. ಚೈನ್ ಆಗಿರ್ಬೋದು, ಕಿವಿ ಓಲೆ ಆಗಿರ್ಬೋದು, ಉಂಗುರ, ಕೈಕಡಗ ಧರಿಸಲು ಕೂಡ ಅವರಿಗೆ ಅವಕಾಶವನ್ನ ಕೊಟ್ಟಿಲ್ಲ. ದೊಡ್ಡ ದೊಡ್ಡ ಡಿಸೈನ್ ಮತ್ತು ಬಟನ್ ಇರುವಂತಹ ಹೂಗಳು ಇರುವಂತಹ ಬಟ್ಟೆ ಧರಿಸುವಂತಿಲ್ಲ. ಪೂರ್ಣ ತೋಳಿನ ಬಟ್ಟೆಯನ್ನ ಅಂದ್ರೆ ಹೆಚ್ಚಾಗಿ ಒಂದು ಸ್ಲೀವ್, ಫುಲ್ ಸ್ಲೀವ್ ಏನಿರುತ್ತೆ ಅದನ್ನ ಧರಿಸೋದಕ್ಕೂ ಕೂಡ ಇನ್ನೊಬ್ಬರಿಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ.
ಹಾಗೆ ಜೊತೆಗೆ ಒಂದು ಹೈ ಹೀಲ್ಸ್ ಚಪ್ಪಲಿಗಳನ್ನು ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ. ಒಂದಷ್ಟು ಜನ ಅಭ್ಯರ್ಥಿಗಳು ಕೂಡ ಏನು ಒಂದು ಶೂಗಳಲ್ಲಿ ಕೂಡ ಒಂದು ಚಿಟ್ಟ ಬಿಟ್ಟುಗಳನ್ನು ಇಟ್ಟು ಪರೀಕ್ಷೆ ಬರೆಯುವಂತ ಸಾಧ್ಯತೆ ಇರೋದ್ರಿಂದ ಅವರಿಗೂ ಕೂಡ ಆ ಶೂಗಳನ್ನ ಧರಿಸುವಂತದ್ದು ಮತ್ತೆ ಹೈ ಹೀಲ್ಸ್ ಇರುವಂತಹ ಸ್ಲಿಪ್ಪರ್ಗಳನ್ನ ಬಳಸುವುದಕ್ಕೂ ಕೂಡ ಅವರಿಗೆ ಅವಕಾಶವನ್ನು ಕೊಟ್ಟಿಲ್ಲ. ಮತ್ತೆ ಲೋಹದ ಚೈನ್ಗಳು ಬಳಸದಂತೆ ಕೂಡ ಕ್ಯಾನ್ಸಲ್ ಮಾಡಿರುವಂತದ್ದು. ಅಂದ್ರೆ ಮಂಗಳಸೂತ್ರ ಮತ್ತು ಕಾಲುಂಗುರವನ್ನು ಬಳಸಿ ಅವರು ಪರೀಕ್ಷೆಯನ್ನು ಬರೆಯೋದಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ. ಸೊ ಈ ಎಲ್ಲ ರೀತಿಯಾದಂತಹ ಒಂದು ಕಟ್ಟುನಿಟ್ಟಿನ ಕ್ರಮಗಳ ನಡುವೆ ಈಗ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿರುವಂತದ್ದು ಚಂದ್ರಕಲಾ.
ಎಸ್, ಧನ್ಯವಾದಗಳು ವೆಂಕಟೇಶ್ ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ.